ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದಂಥ ಮೂರು ಸುದ್ದಿಯನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಒಂದು, ಈ ಬುಲ್ಡೋಸರ್ ನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ supreme court ಇವತ್ತು ಖಡಕ್ಕಾದಂಥ ಆದೇಶವೊಂದನ್ನು ಹೊರಡಿಸಿದೆ. ಮತ್ತೊಂದು ಕಡೆಯಿಂದ Arvind kejriwal ದೆಹಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ಹೊಸ ಮುಖ್ಯಮಂತ್ರಿಯನ್ನ ನೇಮಕ ಮಾಡಲಾಗಿದೆ. ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ಯಾವುದೇ ಸಮಸ್ಯೆ ಇಲ್ಲದೆ, ಯಾವುದೇ ವಿಘ್ನವೂ ಕೂಡ ಎದುರಾಗದಂತೆ ನೂರು ದಿನವನ್ನ ಪೂರೈಕೆ ಮಾಡಿದೆ. ಈ ಮೂರು ಸುದ್ದಿಯನ್ನ ಕೂಡ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಅತಿ ಹೆಚ್ಚು ಸದ್ದು ಮಾಡಿದಂತಹ ಸಂಗತಿ ಅಂದ್ರೆ ಈ ಬುಲ್ಡೋಸರ್ ನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ. ನಮ್ಮೆಲ್ಲರಿಗೂ ಕೂಡ ಬುಲ್ಡೋಸರ್ ಅಂತಿದ್ದ ಹಾಗೆ yogi adityanath ನೆನಪಾಗ್ತಾರೆ. ಉತ್ತರ ಪ್ರದೇಶದಲ್ಲಿ ನಿರಂತರವಾಗಿ ಈ ಬುಲ್ಡೋಸರ್ ನ್ಯಾಯ ಅಥವಾ ಬುಲ್ಡೋಸರ್ ತೀರ್ಮಾನವನ್ನ ತೆಗೆದುಕೊಳ್ಳಲಾಯಿತು. ಈ ಆರೋಪಿಗಳ ಮನೆಯನ್ನ ಧ್ವಂಸಗೊಳಿಸುವಂತಹ ನಿರ್ಧಾರ ಉತ್ತರ ಪ್ರದೇಶದಲ್ಲಂತೂ ವ್ಯಾಪಕವಾಗಿ ಪ್ರಚಾರವನ್ನ ಪಡೆದದ್ದಂತೂ ಈ ಬುಲ್ಡೋಸರ್. ಉತ್ತರ ಪ್ರದೇಶ ಆದ ಬಳಿಕ ಮಧ್ಯಪ್ರದೇಶ, ಗುಜರಾತ್, ಅದಾದ ಬಳಿಕ ಅಸ್ಸಾಂ, ಸುತ್ತಮುತ್ತ ಒಂದಷ್ಟು ರಾಜ್ಯಗಳಲ್ಲೂ ಕೂಡ ಈ ಬುಲ್ಡೋಸರ್ ಶುರುವಾಗಿಬಿಟ್ಟಿತ್ತು. ಈ ಅತ್ಯಾಚಾರ ಪ್ರಕರಣದಲ್ಲಿ ಯಾರಾದರೂ ಭಾಗಿಯಾಗಿದ್ರೆ ಅಥವಾ ಬೇರೆ ಬೇರೆ ಯಾವುದಾದ್ರೂ ಪ್ರಕರಣದಲ್ಲಿ ಭಾಗಿಯಾಗಿದ್ರೆ ಅವರ ಮನೆಯನ್ನ ಧ್ವಂಸಗೊಳಿಸುವಂತಹ ನಿರ್ಧಾರ, ವ್ಯಾಪಕವಾದಂಥ ಪ್ರಚಾರ, ಜೊತೆಗೆ ಸಾಕಷ್ಟು ಪ್ರಶಂಸೆ, ಇದೆಲ್ಲವೂ ಕೂಡ ವ್ಯಕ್ತವಾಗ್ತಿತ್ತು. ಆದರೆ ಬರ್ತಾ ಬರ್ತಾ ಈ ಬುಲ್ಡೋಸರ್ ನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆ ಶುರುವಾಯಿತು. ಒಂದಷ್ಟು ಜನ ಅದನ್ನು ಬೆಂಬಲಿಸೋಕೆ ಶುರು ಮಾಡಿಕೊಂಡ್ರೆ ಇನ್ನೊಂದಷ್ಟು ಜನ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಿಮ್ಮ ರಾಜಕೀಯ ಕಾರಣಗಳಿಗಾಗಿ ಇದನ್ನು ಬಳಸ್ಕೊಳ್ತಾ ಇದ್ದೀರಿ, ಇದರಿಂದ ನಿಜವಾಗ್ಲೂ ನ್ಯಾಯ ಸಿಗ್ತಾ ಇಲ್ಲ, ಒಂದು ಕುಟುಂಬದಲ್ಲಿ ಯಾರೋ ಒಬ್ಬರು ತಪ್ಪು ಮಾಡಿದ್ರೆ ಇಡೀ ಕುಟುಂಬಕ್ಕೆ ಶಿಕ್ಷೆ ಕೊಡೋದು ಯಾಕೆ, ಈ ರೀತಿಯಾಗಿ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗೋದಕ್ಕೆ ಶುರುವಾಗಿತ್ತು. ಆದ್ರೆ ಇನ್ನೊಂದಷ್ಟು ಮಂದಿ ಸಮರ್ಥನೆ ಮಾಡ್ಕೊಳ್ತಾ ಇದ್ರು, ಈ ರೀತಿಯಾಗಿ ನಾವು ತೀರ್ಮಾನವನ್ನ ತೆಗೆದುಕೊಂಡಿಲ್ಲ ಅಂತ ಆಗಿಬಿಟ್ರೆ ದಿನೇ ದಿನೇ ಈ ಕ್ರೈಮ್ ಚಟುವಟಿಕೆಗಳು ಜಾಸ್ತಿ ಆಗುತ್ತೆ ಎನ್ನುವ ರೀತಿಯ ಚರ್ಚೆಯು ಕೂಡ ನಡೀತಾ ಇತ್ತು. ಆದರೆ ಇತ್ತೀಚೆಗೆ supreme court ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಮತ್ತೆ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾನೆ ಇತ್ತು. ಕೆಲವು ದಿನಗಳ ಹಿಂದಷ್ಟೇ supreme court ಒಂದು ಮಾತನ್ನ ಹೇಳಿತ್ತು, ಕೇ ಒಂದು ಕುಟುಂಬದಲ್ಲಿ ಕೇವಲ ಒಬ್ಬ ವ್ಯಕ್ತಿ ತಪ್ಪು ಮಾಡ್ದ ಅಂತ ಕಾರಣಕ್ಕಾಗಿ ನೀವು ಇಡೀ ಕುಟುಂಬವನ್ನ ಈ ಬುಲ್ಡೋಸರ್ ನ್ಯಾಯದ ಮೂಲಕ ಬೀದಿಗೆ ತಳ್ತಾ ಇದ್ದೀರಿ ಅಥವಾ ಅವ್ರನ್ನ ಶಿಕ್ಷೆಗೆ ಗುರಿಪಡಿಸ್ತಾ ಇದ್ದೀರಿ, ಇದು ಯಾವುದೇ ಕಾರಣಕ್ಕೂ ಸರಿ ಅಲ್ಲ, ನಾವು ಇದಕ್ಕೆ ಸಂಬಂಧಪಟ್ಟ ಒಂದು ತೀರ್ಮಾನ ತೆಗೆದುಕೊಳ್ಬೇಕಾಗತ್ತೆ ಎನ್ನುವಂಥ ಅಭಿಪ್ರಾಯವನ್ನ supreme court ವ್ಯಕ್ತಪಡಿಸಿತ್ತು. ಇದರ ನಡುವೆ ಈ ಬುಲ್ಡೋಸರ್ ನ್ಯಾಯದ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಸಾಕಷ್ಟು ಅರ್ಜಿ ಸಲ್ಲಿಕೆ ಆಗಿತ್ತು. ಪ್ರಮುಖವಾಗಿ ಒಂದು ಸಂಘಟನೆ ಅರ್ಜಿ ಗಮನ ಸೆಳೀತಾ ಇತ್ತು, ಜಮಿಯತ್ ಉಲೇಮಾ ಎ ಹಿಂದ್ ಎನ್ನುವಂಥ ಸಂಘಟನೆಯ ಅರ್ಜಿ. ಅವರ ವಾದ ಏನಾಗಿತ್ತಪ್ಪ ಅಂದ್ರೆ, ಕೇವಲ ಒಂದು ಸಮುದಾಯವನ್ನ ಗುರಿಯಾಗಿಸಿಕೊಂಡು ಈ ಬುಲ್ಡೋಸರ್ ಅನ್ನ ಹತ್ತಿಸಲಾಗ್ತಾ ಇದೆ, ಕೇವಲ ಮುಸ್ಲಿಂ ಸಮುದಾಯವನ್ನೇ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಮುಸ್ಲಿಂ ಸಮುದಾಯದ ಆರೋಪಿಗಳ ಮನೆ ಮೇಲೆಯೇ ಬುಲ್ಡೋಸರ್ ಅನ್ನ ಹತ್ತಿಸಲಾಗ್ತಾ ಇದೆ, ಇದು ಸರಿಯಲ್ಲ, ಹಾಗೆ ಹೀಗೆ ಅಂತ ಸಾಕಷ್ಟು ವಿಚಾರವನ್ನ ಅವರು ತಮ್ಮ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ರು. ಇವತ್ತು supreme court ಅದಕ್ಕೆ ಸಂಬಂಧಪಟ್ಟ ಹಾಗೆ ಖಡಕ್ಕಾದಂಥ ಆದೇಶವನ್ನ ಹೊರಡಿಸ್ತು ಅಥವಾ ಒಂದು ಸ್ಪಷ್ಟವಾದಂಥ ಸೂಚನೆಯನ್ನ ಕೊಡ್ತು. supreme court ಹೇಳಿದ್ದೇನಪ್ಪಾ ಅಂದ್ರೆ, ಈ ಬುಲ್ಡೋಸರ್ ನ್ಯಾಯ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಇದನ್ನ ವೈಭವೀಕರಿಸೋಕೆ ಹೋಗಬೇಡಿ, ವಿಪರೀತವಾದಂಥ ಪ್ರಚಾರವನ್ನು ಕೊಡೋದಕ್ಕೂ ಕೂಡ ಹೋಗಬೇಡಿ. ಇದು ದೇಶದ ಕಾನೂನು ಧ್ವಂಸಕ್ಕೆ ಸಮ. ಈ ಸಂಸ್ಕೃತಿ ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ಕಟ್ಟಡವನ್ನ ಉರುಳಿಸುವುದು ಅಸಂವಿಧಾನಿಕ, ಅಕ್ರಮವಾಗಿ ನೀವು ಯಾವುದೇ ಕಾರಣಕ್ಕೂ ತೆರವು ಮಾಡುವ ಹಾಗಿಲ್ಲ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಡ್ತು. ಜೊತೆಗೆ ಅಕ್ಟೋಬರ್ ಒಂದನೇ ತಾರೀಕಿನವರೆಗೆ ಯಾವುದೇ ಕಟ್ಟಡವನ್ನು ಕೂಡ ನೀವು ಈ ರೀತಿಯಾಗಿ ಧ್ವಂಸಗೊಳಿಸುವ ಹಾಗಿಲ್ಲ. ನಾವು ಕೊಟ್ಟಂತ ಸೂಚನೆಯನ್ನ ನೀವು ಫಾಲೋ ಮಾಡಲೇಬೇಕು, ಇಲ್ಲ ಅಂತಾದ್ರೆ ನಾವು ಕ್ರಮ ತೆಗೆದುಕೊಳ್ಬೇಕಾಗತ್ತೆ ಅಂತ ಹೇಳಿ supreme court ಸೂಚನೆಯನ್ನ ಕೊಟ್ಟಿದೆ.
ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ flight tickets, three star hotel ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ ಹದಿನೆಂಟನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ.
ಅಂದ್ರೆ ಆ ಪ್ರಕಾರವಾಗಿ ಅಕ್ಟೋಬರ್ ಒಂದನೇ ತಾರೀಕಿನವರೆಗೂ ಕೂಡ ಯಾವುದೇ ಕಟ್ಟಡವನ್ನು ಕೂಡ ತೆರವುಗೊಳಿಸುವ ಹಾಗಿಲ್ಲ ಬುಲ್ಡೋಸರ್ ಮೂಲಕ. ಕೇವಲ ಒಂದಕ್ಕೆ ಮಾತ್ರ ಅವಕಾಶ ಇದೆ. ಈ ರಸ್ತೆಯಲ್ಲಿ ಅಥವಾ ಬಸ್ ಸ್ಟ್ಯಾಂಡ್ ಜಾಗವನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಾಗ ಅಥವಾ ಕೆರೆ ಜಾಗವನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಾಗ ಅಂಥದ್ದನ್ನ ತೆರವುಗೊಳಿಸಬಹುದು. ಅದರ ಹೊರತಾಗಿ ಆರೋಪಿಗಳ ಮನೆಯನ್ನ ಯಾವುದೇ ಕಾರಣಕ್ಕೂ ಧ್ವಂಸಗೊಳಿಸುವ ಹಾಗಿಲ್ಲ ಅಂತ ಹೇಳಿ supreme court ಸೂಚನೆ ಕೊಟ್ಟಿದೆ. ಜೊತೆಗೆ ಅಕ್ಟೋಬರ್ ಒಂದನೇ ತಾರೀಕು ನಾವೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ತೀವಿ, ಇದಕ್ಕೆ ಸಂಬಂಧಪಟ್ಟ ಒಂದು ಗೈಡ್ಲೈನ್ಸ್ ಅನ್ನು ರೂಪಿಸ್ತೇವೆ ಅನ್ನೋ ರೀತಿಯಲ್ಲೂ ಕೂಡ supreme court ಇದೀಗ ಸೂಚನೆಯನ್ನು ಕೊಟ್ಟಿದೆ. ಸುಪ್ರೀಂ ಕೋರ್ಟ್ನ ಈ ಸೂಚನೆ ಅಥವಾ ಖಡಕ್ ಆದೇಶ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಪರ ವಿರೋಧ ಎರಡು ರೀತಿಯಾದಂಥ ಚರ್ಚೆಲ್ಲವೂ ಕೂಡ ನಡೀತಾ ಇದೆ. ಸದ್ಯಕ್ಕೆ ಎಲ್ಲರ ಕಣ್ಣು ನೆಟ್ಟಿರೋದು yogi adityanath ಕಡೆಗೆ. ಯಾಕಂದ್ರೆ ಬುಲ್ಡೋಸರ್ ಅಂತಿದ್ದಾಗ ನಮಗೆ yogi adityanath ನೆನಪಾಗ್ತಿದ್ರು. ಅವ್ರ ಕಡೆಯಿಂದ ಸದ್ಯಕ್ಕಂತೂ ಯಾವುದೇ ಪ್ರತಿಕ್ರಿಯೆಯೂ ಕೂಡ ಬಂದಿಲ್ಲ. ಇದು ಮೊದಲ ಸುದ್ದಿಗೆ ಸಂಬಂಧಪಟ್ಟಂತ ಸಂಗತಿ. ಎರಡನೇ ಸುದ್ದಿಗೆ ಬರೋಣ. ದೆಹಲಿಯಲ್ಲಿ ದಿಢೀರ್ ಎನ್ನುವಂತಹ ಬೆಳವಣಿಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Arvind kejriwal ಅಕ್ರಮ ಮದ್ಯ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿತ್ತು. ಸುದೀರ್ಘ ಅವಧಿಯವರೆಗೆ ಜೈಲಿನಲ್ಲಿ ಇರುವಂತಹ ಪರಿಸ್ಥಿತಿ ಎದುರಾಗಿತ್ತು. ಆದರೆ ಜೈಲಿಗೆ ಹೋದಂಥ ಸಂದರ್ಭದಲ್ಲೂ ಕೂಡ Arvind kejriwal ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರಲಿಲ್ಲ. ಹಠ ಬಿದ್ದು ತಾವೇ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರೆದಿದ್ರು. ಆರಂಭದಲ್ಲಿ ಇಡಿ ಬಂಧಿಸಿತ್ತು. ಇಡಿಯಿಂದ ಇನ್ನೇನು ಜಾಮೀನು ಸಿಗುತ್ತೆ ಅನ್ನೋ ಸಂದರ್ಭದಲ್ಲಿ ಸಿಬಿಐ ಅರವಿಂದ್ ಕೇಜ್ರಿವಾಲ್ರನ್ನ ಬಂಧಿಸಿತು. ಇತ್ತೀಚೆಗೆ supreme court ಜಾಮೀನನ್ನ ಮಂಜೂರು ಮಾಡ್ತು. ಜಾಮೀನು ಮಂಜೂರು ಮಾಡೋ ಸಂದರ್ಭದಲ್ಲಿ ಸಿಬಿಐಯನ್ನೇ supreme court ತರಾಟೆಗೆ ತೆಗೆದುಕೊಳ್ತು. ಸಿಬಿಐ ಪಂಜರದ ಗಿಳಿಯಾಗಿದೆ, ಈ ರೀತಿಯಾಗಿ ಸುದೀರ್ಘ ಅವಧಿಯವರೆಗೆ ಜೈಲಿನಲ್ಲಿಡೋದು ಎಷ್ಟರ ಮಟ್ಟಿಗೆ ಸರಿ, ಹಾಗೆ ಹೀಗೆ ಅಂತ supreme court ಒಂದಷ್ಟು ಪ್ರಶ್ನೆಯನ್ನ ಮಾಡ್ತು. ಒಟ್ಟಾರೆಯಾಗಿ Arvind kejriwal ಹೊರಗಡೆ ಬಂದರು. ಆದರೆ supreme court ಜಾಮೀನು ಕೊಡುವ ಸಂದರ್ಭದಲ್ಲಿ ಒಂದೆರಡು ಷರತ್ತನ್ನು ವಿಧಿಸಿತ್ತು. ನೀವು ಯಾವುದೇ ಕಾರಣಕ್ಕೂ ಸಿಎಂ ಕಚೇರಿಗೆ ಹೋಗುವ ಹಾಗಿಲ್ಲ, ಜೊತೆಗೆ ಯಾವುದೇ ಕಡತಕ್ಕೂ ಕೂಡ ಸಹಿ ಹಾಕುವ ಹಾಗಿಲ್ಲ ಅಂತ. ಹೀಗಾಗಿ Arvind kejriwal ಪರಿಸ್ಥಿತಿ ಹೇಗಾಗ್ಬಿಟ್ಟಿತ್ತು ಅಂದ್ರೆ, ಹೆಸರಿಗೆ ಮಾತ್ರ ಸಿಎಂ, ಕಾಗದದಲ್ಲಿ ಮಾತ್ರ ಸಿಎಂ, ಆದರೂ ಕೂಡ ಸಿಎಂ ಅಲ್ಲ ಎನ್ನುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿತ್ತು. ಆಗ Arvind kejriwal ಒಂದು ದಾಳವನ್ನ ಉರುಳಿಸಿ ಬಿಟ್ರು. ಅದೇನಪ್ಪಾ ಅಂದ್ರೆ ರಾಜೀನಾಮೆ ಎನ್ನುವಂತ ದಾಳ. ಜನರ ಅನುಕಂಪವನ್ನ ಗಿಟ್ಟಿಸಿಕೊಳ್ಳುವಂತ ಉದ್ದೇಶ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇಷ್ಟು ದಿನಗಳ ಕಾಲ ರಾಜೀನಾಮೆ ಕೊಡದೆ ಹಠಕ್ಕೆ ಬಿದ್ದೀಗ ದಿಢೀರ್ ರಾಜೀನಾಮೆನ ಕೊಡ್ತಾರಂದ್ರೆ ಸ್ಪಷ್ಟವಾದಂಥ ಉದ್ದೇಶ ಅದೇ. ಯಾಕಂದ್ರೆ ಫೆಬ್ರವರಿ ತಿಂಗಳಲ್ಲಿ ಚುನಾವಣೆ ಇದೆ, ಹೆಚ್ಚು ಕಡಿಮೆ ಅದಕ್ಕಿಂತ ಮುಂಚೆನೆ ಚುನಾವಣೆ ನಡೆದ್ರೂ ಕೂಡ ಅಚ್ಚರಿ ಇಲ್ಲ. ಹೀಗಾಗಿ ಚುನಾವಣೆಯ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ಬಿಟ್ಟು ಚುನಾವಣೆಗೆ ಹೋದ್ರೆ ಜನರ ಅನುಕಂಪವನ್ನ ಪಡಿಬಹುದು. ಜೊತೆಗೆ ಬಿಜೆಪಿಯ ಅಸ್ತ್ರ ಇತ್ತಲ್ಲ, ಅದಕ್ಕೊಂದು ಪ್ರತ್ಯಸ್ತ್ರವನ್ನ ಪ್ರಯೋಗ ಮಾಡಿದ ಹಾಗಾಗುತ್ತೆ ಅನ್ನೋದು ಅರವಿಂದ್ ಕೇಜ್ರಿವಾಲ್ರ ಬಹಳ ಸ್ಪಷ್ಟವಾದಂಥ ಪ್ಲಾನ್, ನೋ ಡೌಟ್, ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಾಗಾದ್ರೆ ಮುಂದಿನ ಮುಖ್ಯಮಂತ್ರಿ ಯಾರು? ತುಂಬಾ ಜನರಿಗೆ ಕುತೂಹಲ ಇತ್ತು. ಮನೀಶ್ ಸಿಸೋಡಿಯಾ, ಬೇರೆ ಬೇರೆ ಹೆಸರುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. Arvind kejriwal ಆಪ್ತರು, Arvind kejriwal ಪತ್ನಿಯನ್ನೇನಾದ್ರೂ ಮಾಡಬಹುದಾ ಅಂತ ಹೇಳಿ, ಪತ್ನಿ ಮಾಡಿದ್ರೆ ಅದು ವಿಪಕ್ಷಗಳಿಗೆ ಒಂದು ಅಸ್ತ್ರ ಸಿಕ್ಕಂಗಾಗ್ತಿತ್ತು. ಹೀಗಾಗಿ ಕೊನೆಗೆ ಅತಿಶಿ ಅವರನ್ನ ಸಿಎಂ ಆಗಿ ನೇಮಕ ಮಾಡಲಾಗಿದೆ. ಅವರನ್ನೇ ನೇಮಕ ಮಾಡಿದ್ ಯಾಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ, Arvind kejriwal ಜೈಲಿನಲ್ಲಿ ಇದ್ದ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲೇ ಕೂತು ಕಾರ್ಯವನ್ನು ನಿರ್ವಹಿಸಿದಂಥವ್ರು, ಜೊತೆಗೆ ಪಕ್ಷ ಹಾಗೆ ಸರ್ಕಾರ ಎರಡನ್ನೂ ಕೂಡ ನಿಭಾಯಿಸಿಕೊಂಡು ಹೋದಂಥವ್ರು. ಅದಕ್ಕೂ ಮಿಗಿಲಾಗಿ ಅತಿಶಿ ಒಳ್ಳೆ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಹೊಂದಿರುವಂಥವ್ರು, ಹೋರಾಟದ ಹಿನ್ನೆಲೆಯಿಂದ ಬಂದಂಥವರು, ಜೊತೆಗೆ ಭ್ರಷ್ಟಾಚಾರದ ವಿರುದ್ಧದ ಹೋರಾಟದಲ್ಲಿ ಸಕ್ರಿಯವಾಗಿ ಹಿಂದೆ ತಮ್ಮಂತಾವು ತೊಡಗಿಸ್ಕೊಂಡಂಥವ್ರು. ಆದ್ರೆ ಅತಿಶಿಗೆ ಇದೊಂದು ರೀತಿಯಲ್ಲಿ ಲಕ್ ಎನ್ನುವ ರೀತಿಯಲ್ಲೇ ಪರಿಗಣಿಸಲಾಗ್ತದೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ದಕ್ಷಿಣ ದೆಹಲಿಯ ಕಲ್ಕಜಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ಶಾಸಕಿಯಾಗಿ ಆಯ್ಕೆಯಾಗಿದ್ದಾರೆ. ಪ್ರಥಮ ಬಾರಿಗೆ ಆಯ್ಕೆ ಆಗ್ತಾ ಇದ್ದ ಹಾಗೆ ಇದೀಗ ಮುಖ್ಯಮಂತ್ರಿ ಪದವಿಯನ್ನ ಗಿಟ್ಟಿಸಿಕೊಂಡಿದ್ದಾರೆ ಅಥವಾ ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸಿದ್ದಾರೆ. ಹೇಗೆ ಕಾರ್ಯನಿರ್ವಹಿಸ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಆದರೆ ಹೆಸರಿಗೆ ಮಾತ್ರ ಅತಿಶಿ, ಅವ್ರ ಹಿಂದೆ ಇರೋದು Arvind kejriwal ಎನ್ನುವಂಥ ಚರ್ಚೆ ಅಂತೂ ಇದೆ ಬಿಡಿ. ಇನ್ನು ಅರವಿಂದ್ ಕೇಜ್ರಿವಾಲ್ಗೆ ವಿಪರೀತ ನಿಷ್ಠರು ಆತಿಶಿ, ಅವರ ಮಾತನ್ನ ತೆಗೆದು ಹಾಕುವಂಥವರಲ್ಲ. ಆದ್ರೆ ಒಂದು ಖುಷಿಯ ವಿಚಾರ ಅಂದ್ರೆ ದೆಹಲಿಯಲ್ಲಿ ಸರ್ಕಾರಿ ಶಾಲೆಗಳ ಒಂದಷ್ಟು ಅಭಿವೃದ್ಧಿ ಕೆಲಸ ಆಯ್ತಲ್ಲ, ಅದರ ಹಿಂದೆ ಕೆಲಸ ಮಾಡಿದಂಥವ್ರು ಅಂದ್ರೆ ಈ ಆತಿಶಿ, ಮನೀಶ್ ಸಿಸೋಡಿಯ ಜೊತೆ ಕೆಲಸವನ್ನ ಮಾಡಿದಂಥವ್ರು ಅತಿಶಿ. ಹೀಗಾಗಿ ಇವ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯವೂ ಕೂಡ ದೆಹಲಿ ಭಾಗದಲ್ಲಿ ಇದೆ. ಅದಕ್ಕೂ ಮಿಗಿಲಾಗಿ Arvind kejriwal ಇವರನ್ನ ನೇಮಕ ಮಾಡುವಂತ ಇನ್ನೊಂದು ಉದ್ದೇಶ ಏನಪ್ಪಾ ಅಂದ್ರೆ, ಬೇರೆ ಯಾರಾದ್ರೂ ಉಲ್ಟಾ ಹೊಡೆದು ಬಿಡಬಹುದು. ತುಂಬಾ ರಾಜ್ಯಗಳಲ್ಲಿ ಏನಾಗ್ಬಿಟ್ಟಿದೆ, ಅವರ ಅನುಪಸ್ಥಿತಿಯಲ್ಲಿ ಇನ್ಯಾರಿಗಾದ್ರೂ ಮುಖ್ಯಮಂತ್ರಿ ಪದವಿಯನ್ನ ಕೊಟ್ಟಾಗ ಅಥವಾ ಮುಖ್ಯಮಂತ್ರಿ ಪಟ್ಟವನ್ನ ಕಟ್ಟಿದಾಗ ಅದಾದ ಬಳಿಕ ಅವ್ರು ಉಲ್ಟಾ ಹೊಡೆದು ಬಿಡ್ತಾರೆ, ತಿರುಗಿ ಬೀಳೋದೆಲ್ಲವೂ ಕೂಡ ಆಗತ್ತೆ. ನಮ್ಮಲ್ಲೂ ಕೂಡ ಆಗಿದೆ ಹಿಂದೆ ಜಗದೀಶ್ ಶೆಟ್ಟರ್, ಸದಾನಂದ ಗೌಡರು, ಯಡಿಯೂರಪ್ಪ ಮೂರ್ ಮೂರು ಜನ ಮುಖ್ಯಮಂತ್ರಿ ಆದ್ರಲ್ಲ ಆ ಸಂದರ್ಭದಲ್ಲಿ. ಹೀಗಾಗಿ ಅಂಥದ್ದು ಆಗಬಾರ್ದು, ಆರಾಮಾಗಿ ಬಿಟ್ಕೊಡೋರೊಬ್ರು ಬೇಕು ಎನ್ನುವ ಕಾರಣಕ್ಕಾಗಿಯೂ ಕೂಡ ಆತಿಶಿ ಅವರನ್ನ ನೇಮಕ ಮಾಡಿರಬಹುದು. ಇದು ಎರಡನೇ ಸುದ್ದಿ. ಮೂರನೇ ಸುದ್ದಿ ಅಂದ್ರೆ ಮೋದಿ ಸರ್ಕಾರ ನೂರು ದಿನವನ್ನ ಪೂರೈಕೆ ಮಾಡಿದೆ. ಇವತ್ತು ಅವ್ರ ಪರವಾಗಿ ಒಂದಷ್ಟು ಅಮಿತ್ ಶಾ ಸೇರಿದಂತೆ ಒಂದಷ್ಟು ನಾಯಕರು ಮಾತಾಡಿದ್ರು, ತಮ್ಮ ಯೋಜನೆಗಳು ಏನೇನು ಜಾರಿಗೆ ಬಂದಿದೆ ಎನ್ನುವಂಥ ವಿಚಾರವನ್ನು ಹೇಳಿದ್ರು. ಅಭಿವೃದ್ಧಿ ಕೆಲಸಗಳಿಗೆ ಅಷ್ಟು ಕೋಟಿಯನ್ನು ಮೀಸಲಿಟ್ಟಿದ್ದೇವೆ, ಜೊತೆಗೆ I P C ಎಲ್ಲ ಇತ್ತಲ್ಲ ಅದನ್ನು ಬಿ ಎನ್ ಎಸ್ ಎಸ್ ಆಗಿ ಪರಿವರ್ತಿಸಿದ್ದೇವೆ, ಜೊತೆಗೆ ಬೇರೆ ಬೇರೆ ಒಂದಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ ಅಂತ ಹೇಳಿದ್ರು. ನೀವು ವಿಪಕ್ಷದವರು ಸಹಜವಾಗಿ ಏನೂ ಕೆಲಸ ಆಗಿಲ್ಲ ಅಂತ ಹೇಳಿ ಟೀಕೆಯನ್ನ ಮಾಡಿದ್ರು. ಇಂಥದ್ರ ನಡುವೆ ಬಹಳ ಗಮನ ಸೆಳೆದಂಥ ಸಂಗತಿ ಏನಪ್ಪಾ ಅಂದ್ರೆ, ಈ ಬಾರಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಏಕಾಂಗಿಯಾಗಿ ಸರ್ಕಾರವನ್ನ ರಚನೆ ಮಾಡಿರೋದಲ್ಲ, ಇದೊಂದು ರೀತಿಯಲ್ಲಿ ಎಲ್ಲಾ ಪಕ್ಷಗಳನ್ನು ಕೂಡ ಒಗ್ಗೂಡಿಸಿಕೊಂಡು ಹೋಗುತ್ತಿರುವಂಥ ಒಂದು ಸರ್ಕಾರ. ಹೀಗಿದ್ದಾಗ ಸಹಜವಾಗಿ ಡೌಟ್ ಇತ್ತು, ಏನಾದರೂ ಎಡವಟ್ಟಾಗಬಹುದಾ, ಸ್ವಲ್ಪ ಮಟ್ಟಿಗೆ ಆ ಕಡೆ ಈ ಕಡೆ ವಾಲಬಹುದಾ ಅಂತ. ಅಂಥದ್ದೇನು ಕೂಡ ಆಗಿಲ್ಲ. ಸದ್ಯಕ್ಕಂತೂ ಸರ್ಕಾರ ಸುಭದ್ರವಾಗಿ ಶತಕದ ಗಡಿಯನ್ನ ದಾಟಿದೆ. ಒಟ್ಟಾರೆ ಬಂಧುಗಳು ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.